ನಮ್ಮ Mind ಕೆಲವೊಂದು ಸಲ ಹರಟೆ ಹೊಡಿತಾ ಇರುತ್ತೆ. ಇದರಿಂದ ಹೊರಗೆ ಬರಬೇಕು ಅಂತ ಅಂದ್ಕೊತೀವಿ, ಬರೋಕ್ಕಾಗ್ತಾ ಇರೋದಿಲ್ಲ. ಏನು ಮಾಡೋದು? ಒಂದು ಅಭ್ಯಾಸನ ಮಾಡಬಾರ್ದು ಅಂತ ಅಂದ್ಕೊತೀವಿ, ಮತ್ತೆ ಅದನ್ನೇ ಮಾಡ್ತಾ ಇರ್ತೀವಿ. ಇದಕ್ಕಿಂತ ಮುಂಚೆ ಹರಟೆ ಅಂದರೆ ಏನು? ನಮ್ಮ ಮನಸ್ಸು ಯಾಕೆ ಹರಟೆ ಹೊಡೆಯೋ ಥರ ನಮ್ಮನ್ನು ಮಾಡುತ್ತೆ? ಇದ್ರ ಬಗ್ಗೆ ಕೆಲವೊಬ್ಬರು ಮಾತ್ರ ಯೋಚನೆ ಮಾಡ್ತಾರೆ, ಎಲ್ಲರೂ ಯೋಚನೆ ಮಾಡೋದಿಲ್ಲ. ಕೆಲವೊಬ್ಬರಿಗೆ ಈ ಹರಟೆ ತುಂಬ ಎಂಜಾಯ್ ಕೊಡುತ್ತೆ, ಅವರು ಮಾನಸಿಕವಾಗಿ ಎಂಜಾಯ್ ಮಾಡ್ತಿರ್ತಾರೆ, ಅವರು ಇದರಿಂದ ಹೊರಗೆ ಬರೋಕ್ಕಾಗೋದಿಲ್ಲ. ಬಟ್ ಯಾರಿಗೆ ಇದರಿಂದ ಏನು ಉಪಯೋಗ ಇಲ್ಲ ನನ್ನ ಜೀವನಕ್ಕೆ ಅಂತ ಅನಿಸುತ್ತೋ ಅವರು ಮಾತ್ರ ಇದರಿಂದ ಹೊರಗೆ ಬರೋಕ್ಕೆ ಸಾಧ್ಯ. ಇದು ಯಾವಾಗ ಗೊತ್ತಾಗುತ್ತೆ ಅಂತಂದರೆ, ನಾವು ಏನೆಲ್ಲ ಮಾಡ್ತೀವಲ್ವ ಅವುಗಳ ಬಗ್ಗೆ ನಾವು ಅಬ್ಸರ್ವ್ ಮಾಡಿದಾಗ, ನಾವು ಒಂದು ಮಾತಾಗಿರ್ಬೋದು, ಒಂದು ಕೆಲಸ ಆಗಿರ್ಬೋದು, ಅದು ಏನೇ ಆಗಲಿ, ನಮ್ಮ ಆ್ಯಕ್ಟಿವಿಟೀಸ್ ಏನೆಲ್ಲ ನಾವು ಮಾಡ್ತೀವಲ್ವ ಅವುಗಳ ಬಗ್ಗೆ ನಾವು ಅಬ್ಸರ್ವ್ ಮಾಡೋದು, ನಮ್ಮನ್ನು ನಾವೇ ನೋಡ್ಕೊಳ್ಳೋದು. ಯಾವಾಗ ನಮ್ಮನ್ನು ನಾವು ಅಬ್ಸರ್ವ್ ಮಾಡ್ಕೊತೀವೋ ಆವಾಗ ನಾವು ಹರಟೆ ಹೊಡಿತಾ ಇದ್ದೀವಾ ಇಲ್ವಾ ಅನ್ನೋದು ಗೊತ್ತಾಗುತ್ತೆ. ನೋಡಿ, ನಮ್ಮ ಮನಸ್ಸು ಯಾಕೆ ಹರಟೆ ಹೊಡೆಯುತ್ತೆ ಅಬ್ಸರ್ವ್ ಮಾಡಿದ್ದೀರಾ? ಇವಾಗ ನಾವು ಒಂದು ಇದು ಕೆಲಸಕ್ಕೆ ಹೋಗ್ತಾ ಇರ್ತೀವಿ, ಒಂದು ಆಫೀಸ್ ಕೆಲಸ ಮಾಡ್ತಾ ಇರ್ತೀವಿ, ಅಲ್ಲಿ ನಾವೇನಾದ್ರು ಹರಟೆ ಹೊಡಿತೀವಾ? ಇಲ್ಲ. ಮತ್ತು ಮನೇಲಿ ಯಾವ್ದಾದ್ರು ಒಂದು ಸಣ್ಣ ಪುಟ್ಟ ಮಾ ಇದನ್ನ ಕೆಲಸಗಳನ್ನು ಮಾಡ್ತಾ ಇರ್ತೀವಿ, ಅವಾಗ ಹರಟೆ ಹೊಡಿತೀವಾ? ಇಲ್ಲ. ಮತ್ತು ಏನೋ ಒಂದು ವಿಷಯದ ಬಗ್ಗೆ ಡೀಪಾಗಿ ಯೋಚನೆ ಮಾಡ್ತಾ ಇರ್ತೀವಿ, ಅವಾಗ ನಮ್ಮ ಮನಸ್ಸು ಹರಟೆ ಹೊಡೆಯುತ್ತಾ? ಇಲ್ಲ. ಡ್ರೈವಿಂಗ್ ಮಾಡ್ತಾ ಇರ್ತೀವಿ, ಡ್ರೈವಿಂಗ್ ಮಾಡುವಾಗ ನಮ್ಮ ಮನಸ್ಸು ಹರಟೆ ಹೊಡೆಯುತ್ತಾ? ಇಲ್ಲ. ಇವನ್ನೆಲ್ಲ ಅಬ್ಸರ್ವ್ ಮಾಡಿದರೆ ನಮಗೆ ಗೊತ್ತಾಗೋದೇನು ಅಂತಂದರೆ, ನಾವು ಒಂದು ಕೆಲಸದಲ್ಲಿ ಬ್ಯುಸಿಯಾಗಿದ್ದರೆ ಹರಟೆ ಹೊಡೆಯೋದಿಲ್ಲ. ನಾವು ಹರಟೆ ಯಾವಾಗ ಹೊಡಿತೀವಿ ಅಂತಂದರೆ, ಏನು ಕೆಲಸ ಇಲ್ದಾಗ, ನಮಗೆ ಯಾವುದ್ರ ಬಗ್ಗೆನೂ ಒಂದು ಚೂರು ಚಿಂತೆ ಇಲ್ದಾಗ, ನಾಳೆ ಬಗ್ಗೆ ನಮಗೇನು ಜವಾಬ್ದಾರಿ ಇಲ್ಲದೆ ಇರುವಾಗ ಹರಟೆ ಹೊಡೆಯೋಕ್ಕೆ ಶುರು ಮಾಡ್ತೀವಿ. ಅದಕ್ಕೆ ಇದರಿಂದ ಹೊರಗೆ ಬರಬೇಕು, ಈ ಅಭ್ಯಾಸನ ತಪ್ಪಿಸ್ಬೇಕು ಅಂದರೆ ಏನು ಮಾಡಬೇಕು? ನಮ್ಮ ಮೈಂಡನ್ನು ಒಂದು ಕೆಲಸದಲ್ಲಿ ಬ್ಯುಸಿಯಾಗಿ ಇಡಬೇಕು. ನಾವು ಬ್ಯುಸಿಯಾಗಿರಬೇಕು ಯಾವುದಾದ್ರು ಒಂದು ಕೆಲಸದಲ್ಲಿ.
ಒಂದು ಕೆಲಸದಲ್ಲಿ ನಾವು ಯಾವಾಗ ಬ್ಯುಸಿಯಾಗಿರ್ತೀವಿ ಅಂತಂದರೆ ಆ ಕೆಲಸ ನಮಗೆ ಇಷ್ಟ ಆಗಬೇಕು, ನಾವು ಅದನ್ನು ಮನಸ್ಫೂರ್ತಿಯಾಗಿ ಮಾಡಬೇಕು. ಆಗ ನಮ್ಮ ಫುಲ್ಲು ಕಾನ್ಸಂಟ್ರೇಷನ್ ಆ ಒಂದು ಕೆಲಸದ ಮೇಲೆ ಹೋಗುತ್ತೆ. ಸುತ್ತಮುತ್ತ ನೋಡಿದರೆ ಬೇರೆಯವರು ಬೇರೆ ಬೇರೆ ರೀತಿಯಾದ ಕೆಲಸಗಳನ್ನು ಮಾಡ್ತಾ ಇರ್ತಾರೆ. ನಾವೇನಾದರೂ ಅವುಗಳ ಮೇಲೆ ಫೋಕಸ್ ಮಾಡಿ ಅವ್ರು ಮಾಡ್ತಾ ಇದ್ದಾರೆ ನಾವು ಮಾಡೋಣ ಅಂತ ಹೇಳಿ ಮಾಡೋಕ್ಕೋದ್ರೆ ಸ್ವಲ್ಪ ಸಮಯ ಮಾ ಮಾಡ್ತೀವಿ, ಆಮೇಲೆ ಅದರಿಂದ ಹೊರಗೆ ಬಂದುಬಿಡ್ತೀವಿ. ಬಟ್ ಯಾವಾಗ ಒಂದು ಕೆಲಸ ನಮ್ಮ ಇಚ್ಛೆಯಿಂದ, ನಮ್ಮ ಒಂದು ಇಷ್ಟದಿಂದ ನಾವು ಸಂತೋಷವಾಗಿ ಅದನ್ನು ಮಾಡ್ತೀವೋ ಅವಾಗ ಫುಲ್ಲು ಕಾನ್ಸಂಟ್ರೇಷನ್ ಅದ್ರ ಮೇಲೆ ಹೋಗುತ್ತೆ. ಆವಾಗ ನೋಡಿ, ನಮ್ಮ ಒಂದು ತಲೆಗೆ ಯಾವುದೇ ರೀತಿಯಾದ ಯೋಚನೆಗಳು ಬರೋದಿಲ್ಲ, ನಾವು ಹರಟೆ ಹೊಡೆಯೋಕ್ಕೆ ಹೋಗೋದಿಲ್ಲ, ಸುಮ್ಮನೆ ಟೈಮ್ ವೇಸ್ಟ್ ಮಾಡೋದಿಲ್ಲ. ಪ್ರಕೃತಿ ನಿಯಮ ಏನು ಅಂತಂದರೆ, ನಾವು ಯಾವ್ದಾದ್ರು ಒಂದು ಕೆಲಸ ಮಾಡ್ತಾನೆ ಇರಬೇಕು. ನಾವು ಒಂದು ಕೆಲಸ ಆಯ್ಕೆ ಮಾಡಿಕೊಳ್ಳಿಲ್ಲ ಅಂತಂದರೆ ನಮ್ಮ ಮನಸ್ಸು ಬೇರೆ ಬೇರೆ ದಿಕ್ಕಿಗೆ ಕರ್ಕೊಂಡು ಹೋಗುತ್ತೆ. ಆಗ ನಾವು ಉಪಯೋಗ ಇಲ್ಲದ ಮಾತುಗಳನ್ನು ಮಾತಾಡ್ತೀವಿ, ಉಪಯೋಗ ಇಲ್ಲದ ಕೆಲಸಗಳನ್ನು ಮಾಡ್ತೀವಿ. ಅಲ್ಲಿ ನಮ್ಮ ಒಂದು ಟೈಮು ವೇಸ್ಟು, ಎನರ್ಜಿನೂ ವೇಸ್ಟು. ಹಾಗಾಗಿ ನಾವು ಏನು ಒಂದು ಆಯ್ಕೆ ಮಾಡ್ಕೊತೀವಲ್ವ ಕೆಲಸನ ಮನಸ್ಸಿನ ಇಚ್ಛೆಯಿಂದ, ಅದು ಯಾವತ್ತಿಗೂ ತಪ್ಪಾಗಿರೋದಿಲ್ಲ, ಅದು ನಮ್ಮ ಜೀವನಕ್ಕೆ ಉಪಯೋಗ ಇದ್ದೇ ಇರುತ್ತೆ.